ವೀಕ್ಷಕರೇ, ಈ ಒಂದು ಆಹಾರ ಪದಾರ್ಥವನ್ನು ನಮ್ಮ ಸ್ನೇಹಿತರು ಹಲವರು ಅದನ್ನು ತಿಂತಾ ಇರೋದಿಲ್ಲ. ಅಂಥವರಿಗೆ ಈ ಕೆಲವು ಸಮಸ್ಯೆಗಳು ಕೂಡ ಕಾಡಬಹುದು. ಹಾಗಾಗಿ ಈ ಒಂದು ಆಹಾರ ಪದಾರ್ಥದ ಮುಖ್ಯ ಗುಣವನ್ನು ತಿಳಿಸ್ಕೊಡ್ಲಿಕ್ಕಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅದು ಯಾವ ಆಹಾರ ಪದಾರ್ಥ ಅಂತಂದರೆ ಖಂಡಿತವಾಗಿ ಬೆಳ್ಳುಳ್ಳಿ. ಸೊ ನಾವು ಎಷ್ಟೋ ಜನ ಈ ಬೆಳ್ಳುಳ್ಳಿಯನ್ನು ಆಹಾರದಲ್ಲಿ ಸೇವಿಸದೇ ಇರೋದ್ರಿಂದಾಗಿ ಕೆಲವು ಮುಖ್ಯವಾದಂಥ ಪೋಷಕಾಂಶಗಳ ಕೊರತೆಯನ್ನು ನಾವು ಎದುರಿಸ್ತಾ ಇರ್ತೇವೆ. ಕೆಲವು ಸಮಸ್ಯೆಗಳಿಗೆ ನಮ್ಮ ಶರೀರವನ್ನು ಈಡು ಮಾಡುವಂತಹ ಒಂದು ಲಕ್ಷಣಗಳು ಕೂಡ ನಮಗೆ ಬರಬಹುದು. ಸೊ ಹಾಗಾಗಿ ಈ ಒಂದು ಬೆಳ್ಳುಳ್ಳಿಯ ಮುಖ್ಯವಾದಂಥ ಪೋಷಕಾಂಶಗಳ ವ್ಯಾಲ್ಯೂ ಏನು, ಅದನ್ನು ನಾವು ಯಾಕೆ ತಿನ್ನಬೇಕು, ಅದರ ಇಂಪಾರ್ಟೆನ್ಸ್ ಏನು ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವ ಬನ್ನಿ. ಸೊ ಮೊಟ್ಟ ಮೊದಲನೇದಾಗಿ ಈ ಬೆಳ್ಳುಳ್ಳಿ ಅನ್ನುವಂಥದ್ದು ನಾವೆಲ್ಲರೂ ಬಳಸುವಂಥ ಒಂದು ಸಾಂಬಾರ ಪದಾರ್ಥ. ಸೊ ಅದನ್ನು ಮುಖ್ಯ ಆಹಾರವಾಗಿ ನಾವು ಬಳಸದೇ ಇದ್ದರೂ ಕೂಡ ಆಹಾರದ ಜೊತೆಗೆ ಪೂರಕವಾಗಿ ಬಳಸಬಹುದಾದಂಥ ಒಂದು ವಸ್ತು. ಸೊ ನಿಯಮಿತ ಪ್ರಮಾಣದಲ್ಲಿ ಬಳಸ್ತಾ ಹೋದಾಗ ಒಳ್ಳೆಯ ಫಲಿತಾಂಶವನ್ನು ನೀಡಬಹುದಾದಂಥ ಒಂದು ಆಹಾರ ಪದಾರ್ಥಗಳ ಸಾಲಿನಲ್ಲಿ ಈ ಬೆಳ್ಳುಳ್ಳಿ ಕೂಡ ಬರುತ್ತೆ. ಸೊ ಇದರ ಉಪಯೋಗಗಳನ್ನು ನೋಡ್ತಾ ಹೋಗೋದಾದರೆ ನಿಮಗೆಲ್ಲರಿಗೂ ಗೊತ್ತಿದೆ, ಈ ಬೆಳ್ಳುಳ್ಳಿ ಅನ್ನುವಂಥದ್ದು ಹೃದಯ ಮತ್ತು ರಕ್ತನಾಳಗಳ ಆರೋಗ್ಯಕ್ಕೆ ತುಂಬ ಸಹಕಾರಿಯಾದಂಥದ್ದು ಅಂತ. ಸೊ ಇದರಲ್ಲಿ ಇರುವಂಥ ಕೆಲವು ಸಸ್ಯ ಮೂಲದ ಆಕ್ಟಿವ್ ಸಬ್ಸ್ಟೆನ್ಸ್ಗಳು ರಕ್ತನಾಳಗಳ ಒಳಪದರದಲ್ಲಿ ಶೇಖರಣೆಯಾಗಬಹುದಾದಂಥ